ಕಾಯಪೂರ್ಣದನೇ ರಾಮನ ಮಹಾಕೃಪೆಗಳಿಸಲು ಆಯುರಾರೋಗ್ಯ ಸುಖ ಸತ್ಪುತ್ರ ಸದ್ಗುಣದ ಪಾಯಸದ ಪೇಯ ದಯಪಾಲಿಸುವ ಕರುಣಾಳು ಭಕ್ತ ಜನರುದ್ಧಾರಕ ಸಾಯಕ ಧನುರ್ಧಾರಿ ರಾಘವ ರಾಘವ ಕೃಪಾವಲಯ ಮಾಯೆಯ ಜಾಲವದು ಕರುಣದಿ ಚರಾಚರವ ಕಾಯುವುದು ಪಾತಾಳ ಭುವಿ ಆಗಸದಿ ಜನಿಸಿದ ಅಣುರೇಣು ತೃಣಕಾಷ್ಟವ ಕರುಣದಿ ಕಾಯುವುದು ಕರುಣಾಡು ಭಕ್ತ ಜನರುದ್ಧಾರಕ ರಾಘವ ಕೃಪಾವಲಯ ಮಾಯೆಯ ಜಾಲವದು ಕರುಣದಿ ಚರಾಚರವ ಕಾಯುವುದು.
ಭಗವಂತನ ನಾಮರೂಪಗಳು ಪರಸ್ಪರ ಭಿನ್ನವಲ್ಲ, ಅವು ಅವಿನಾಭಾವ ಸಂಬಂಧ ಹೊಂದಿದೆ. ನಿರಂತರವಾಗಿ ಭಕ್ತಿಯಿಂದ ಭಗವಂತನ ನಾಮವನ್ನು ಭಜಿಸಿದ್ದೇ ಆದಲ್ಲಿ ಅದು ಕೊನೆಗೆ ಅವನ ರೂಪವನ್ನು ನಮ್ಮ ಅಂತರಂಗದಲ್ಲಿ ಗೋಚರವಾಗುವಂತೆ ಮಾಡುತ್ತದೆ ಎನ್ನುವುದು ಜ್ಞಾನಿಗಳ ಅನುಭವವಾಣಿ. ನಾಮ ಅವನಿಂದ ಭಿನ್ನವಲ್ಲ ಎಂದಾದ ಮೇಲೆ ಅವನ ಅಪರಿಮಿತ ಶಕ್ತಿ ಸಾಮರ್ಥ್ಯಗಳು ಆ ನಾಮದಲ್ಲೂ ಇರಬೇಕಾದ್ದು ಸಹಜ. ಅಂತಹ ರಾಮನ ಪೂರ್ಣ ಶಕ್ತಿಯನ್ನೇ ತುಂಬಿಕೊಂಡಿರುವ ಈ ರಾಮರಕ್ಷಾ ಸ್ತುತಿಯನ್ನು ಯಾವನು ಪುಣ್ಯವಂತನೋ ಭಕ್ತಿಯಿಂದ ಪಠಿಸುತ್ತಾನೋ ಅವನು ದೀರ್ಘಾಯುಷ್ಮಂತನಾಗಿಯೂ ಸುಖಿಯಾಗಿಯೂ ಪುತ್ರವಂತನಾಗಿಯೂ ಎಲ್ಲ ಕಡೆಗಳಲ್ಲಿ ಜಯವನ್ನ ಪಡೆಯುವವನಾಗಿಯೂ ವಿನಯವಂತನಾಗಿಯೂ ಜೀವಿಸುತ್ತಾನೆ. ಅಲ್ಲದೆ ಈ ರಾಮರಕ್ಷಾಸ್ತುತಿಯನ್ನು ಪಠಿಸುವವನು ಶ್ರೀರಾಮನ ರಕ್ಷೆಯನ್ನು ಪೂರ್ಣವಾಗಿ ಪಡೆದವನಾಗಿ ನಿರ್ಭಯನಾಗುತ್ತಾನೆ. ಭೂಲೋಕದಲ್ಲಿ, ಅಂತರಿಕ್ಷದಲ್ಲಿ, ಪಾತಾಳಗಳಲ್ಲಿ ಸಂಚರಿಸುವ ಚರಾಚರ ಜೀವಿಗಳಿಗೆ ಪೀಡೆಯನ್ನು ಉಂಟುಮಾಡುವಂತಹ ಯಾವ ದುಷ್ಟಶಕ್ತಿಗಳಿವೆಯೋ ಅವು ಈ ರಾಮಮಂತ್ರದಿಂದ ರಕ್ಷಿತನಾದವನನ್ನ ಕಣ್ಣೆತ್ತಿ ನೋಡಲೂ ಸಾಧ್ಯವಾಗುವುದಿಲ್ಲ.